ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಪ್ರಾರಂಭ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ಪ್ರಮುಖವಾದ ಟಾಪಿಕ್, ಮನೆಯ ಯಜಮಾನ ಆದವನು ಇತರ ಸದಸ್ಯರ ಅನುಮತಿ ಇಲ್ಲದೆ ಒಂದು ಪ್ರಾಪರ್ಟಿನ ಮಾರಾಟ ಮಾಡ್ಬೋದಾ, ಮಾರಾಟ ಮಾಡೋಕ್ಕಾಗೋದಿಲ್ವಾ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ಒಂದು ಪ್ರಾಪರ್ಟಿಯನ್ನು ಪರ್ಚೇಸ್ ಮಾಡಬೇಕಾದ್ರೆ ಅಥವಾ ಒಂದು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ತಗೋಬೇಕಾದ್ರೆ ಯಾರು ಮನೆಯ ಯಜಮಾನ ಇರ್ತಾರೋ, ಯಾರು ಹೆಡ್ ಆಫ್ the family ಇರ್ತಾರೋ ಅವರ ಹೆಸರಿನಲ್ಲಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡೋದನ್ನ ನಾವು ನೋಡ್ಬೋದು ಸ್ನೇಹಿತರೆ. ಅಥವಾ ಒಂದು ಆನ್ಸಿಸ್ಟರ್ ಪ್ರಾಪರ್ಟಿಯಿಂದ ಬಂದಂಥ ಆಸ್ತಿ ಆಗಿರ್ಬೋದು. ಒಂದು ಆನ್ಸಿಸ್ಟರ್ ಪ್ರಾಪರ್ಟಿಯಿಂದ ಬಂದಂಥ ಆಸ್ತಿಯಲ್ಲಿ ಯಾರು ಒಂದು ಮನೆಯ ಮುಖ್ಯಸ್ಥ ಇರ್ತಾನೆ ಅವನ ಹೆಸರಿಗೆ, ಒಬ್ಬ ತಂದೆಗೆ ಹಿರಿಮಗ ಯಾರಿರ್ತಾನೆ ಆ ತಂದೆಯ ಮರಣದ ನಂತರ ಅವನ ಹೆಸರಿಗೆ ಒಂದು ಪ್ರಾಪರ್ಟಿ ಖಾತೆ ಚೇಂಜ್ ಮಾಡಿಸಿರ್ಬೋದು, ಅಥವಾ ಒಂದು ಜಂಟಿ ಖಾತೆಯಲ್ಲಿ ಒಂದು ಖಾತೆನ ಮಾಡಿಸ್ಕೊಂಡಿರ್ಬೋದು, ಅಥವಾ ಒಬ್ಬನೇ ವ್ಯಕ್ತಿಯ ಹೆಸರಿಗೆ ಒಂದು ಖಾತೆನ ಚೇಂಜ್ ಮಾಡಿಸಿರ್ಬೋದು. ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಆ ಪ್ರಾಪರ್ಟಿನ ಮಾರಾಟ ಮಾಡಲು ಹಕ್ಕುಳ್ಳವನಾಗಿದ್ದಾನೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಒಂದು ಪ್ರಾಪರ್ಟಿ ಅವನ ಸ್ವಯಾರ್ಜಿತ ಆಸ್ತಿ ಆಗಿದ್ರೆ ಮಾತ್ರವೇ ಅವನು ಇತರ ಸದಸ್ಯರ ಒಂದು ಪರ್ಮಿಷನ್ನ ತಗೊಳ್ದೇ ಮಾರ್ಬೋದು. ಅದು ಬರೀ ಸ್ವಯಾರ್ಜಿತ ಆಸ್ತಿ ಆಗಿದ್ದರೆ, ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಆಗಿದ್ರೆ ಅದು ಸಹ ಅದನ್ನು ಪರ್ಮಿಷನ್ ತೊಗೊಳಕ್ಕೆ ಬರೋದಿಲ್ಲ ಅಂತ ಹೇಳೋಕ್ಕೋಗಿಲ್ಲ. ಆ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಆಗಿದ್ದರೆ ಮಸ್ಟ್ ಆ್ಯಂಡ್ should ಇತರ ಸದಸ್ಯರ ಸಹಿಯನ್ನು ಪಡ್ಕೊಂಡು ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾಗತ್ತೆ. ಅಥವಾ ನೀವು ಸೇಲ್ ಮಾಡಬೇಕಾದ್ರೆ ಇತರ ಸದಸ್ಯರನ್ನು ಸೇರಿಸ್ಕೊಂಡೇ ಸೇಲ್ ಮಾಡಬೇಕಾಗತ್ತೆ. ಇಲ್ಲ ಅಂತೇಳಿದ್ರೆ ಆ ಸೇಲು ಮುಂದೆ ಒಂದಿನ ಒಂದು ಕಾನೂನಿನಲ್ಲಿ ಬಿಕ್ಕಟ್ಟನ್ನು ಉಂಟು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಇರ್ಬೋದು ಅಥವಾ ಆ್ಯನ್ಸಿಸ್ಟರಿಂದ ಬಂದಂಥ ಪ್ರಾಪರ್ಟಿ ಇರ್ಬೋದು, ಖಾತೆ ಒಬ್ಬರ ಹೆಸರಲ್ಲಿದೆ ಅಂತ ಮಾತ್ರಕ್ಕೆ ಆ ಖಾತೆಯ ಓನರು, ಆಸ್ತಿಯ ಓನರ್ ಅವನಾಗಿರೋದಿಲ್ಲ. ಯಾರು ಲೀಗಲ್ ಏರ್ ಇರ್ತಾರೆ, ಯಾರು ಮರಣ ನಂತರ ಅವನ ಖಾತೆನ ಒಬ್ಬರ ಹೆಸರಿಗೆ ಮಾಡಿರ್ತಾರೆ, ಅವ್ರಿಗೂ ಒಂದು ಮೂರ್ನಾಲ್ಕು ಜನ ಅಣ್ಣ ತಮ್ಮಂದಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರಿಗೂ ಸಹ ಹಕ್ಕಿರುತ್ತೆ. ಹಾಗಾಗಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೇಕಾದ್ರೆ ಎಲ್ಲ ರೀತಿಯಾಗಿ ನೋಡಿಕೊಂಡು ಒಂದು ವಂಶ ವೃಕ್ಷವನ್ನು ಪಡೆದು ನಂತರದಲ್ಲೇ ಒಂದು ಆಸ್ತಿಯನ್ನು ಖರೀದಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಒಂದು ವೇಳೆ ಆಸ್ತಿ ಖರೀದಿ ಮಾಡುವ ಸಂದರ್ಭದಲ್ಲಿ, ಆಸ್ತಿ ಮಾರಾಟ ಮಾಡುವ ಸಂದರ್ಭದಲ್ಲಿ ಅವ್ರಿಗೆ ಒಂದು ಮಕ್ಕಳು, ಒಂದು 3 ಜನ 4 ಜನ ಮಕ್ಕಳು ಇರ್ತಾರೆ, ಮಕ್ಕಳು ಮೈನರ್ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಮೈನರ್ರ ಮಕ್ಕಳ ಒಂದು ಸಹಿಯನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಆಗೇನು ಮಾಡಬೇಕು ಅಂತ ಹೇಳಿದ್ರೆ ನೀವು ಡೀಡಲ್ಲಿ ಸರಿಯಾಗಿ ಮೆನ್ಷನ್ ಮಾಡಿಸಿರ್ಬೇಕು, ಇಂಥವರು ಮಕ್ಕಳು, ಅವರ ಮಕ್ಕಳ ಅಭಿವೃದ್ಧಿಗೋಸ್ಕರ ಅಥವಾ ಎಜುಕೇಷನ್ಗೋಸ್ಕರನೋ ಈ ಆಸ್ತಿನ ಮಾರಾಟ ಮಾಡ್ತಾ ಇದ್ದೀನಿ. ಅವರ ಮಕ್ಕಳ ಒಂದು ಮೈನರ್ ಗಾರ್ಡಿಯನ್ ಯಾರಿರ್ತಾರೆ, ಅವರ ಹೆಸರು, ತಂದೆ ಅಥವಾ ತಾಯಿ ನ್ಯಾಚುರಲ್ ಗಾರ್ಡಿಯನ್ ಇರ್ತಾರೆ, ಅವರ ಹೆಸರನ್ನ ಮೆನ್ಷನ್ ಮಾಡಿ ಇವರ ಪರವಾಗಿ, ಮೈನರ್ ಮಕ್ಕಳ ಪರವಾಗಿ ಅವರ ತಾಯಿ ಅಥವಾ ಅವರ ತಂದೆ ನ್ಯಾಚುರಲ್ ಗಾರ್ಡಿಯನ್ ಆದವರು ಈ ಪ್ರಾಪರ್ಟಿನ ಮಾರಾಟ ಮಾಡ್ತಾ ಇದ್ದೀನಿ ಅಂತ ಹೇಳಿ ಮೆನ್ಷನ್ ಮಾಡಿಸ್ಲೇಬೇಕು. ಯಾಕಂತ ಹೇಳಿದ್ರೆ ಮಾರಾಟದ ಸಂದರ್ಭದಲ್ಲಿ ಮೈನರ್ ಮಕ್ಕಳ ಹೆಸರು ತೋರಿಸಿಲ್ಲ ಅಂತ ಹೇಳಿದ್ರೆ ಮಕ್ಕಳು ಮೇಜರ್ ಆದಮೇಲೂ ಸಹ ನಿಮ್ಮ ವಿರುದ್ಧ ಕೇಸನ್ನು ದಾಖಲು ಮಾಡುವ ಒಂದು ಕಾಲಾವಕಾಶ ಇರುತ್ತೆ. ಹಾಗಾಗಿ ಇದನ್ನು ಸಹ ಮೆನ್ಷನ್ ಮಾಡಿ ಒಂದು ಪ್ರಾಪರ್ಟಿನ ಪಡ್ಕೋಬೇಕಾಗತ್ತೆ. ಹಾಗಾಗಿ ನೀವು ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಆಗಿದ್ದರೆ ಯಾರು ಪರ್ಚೇಸ್ ಮಾಡಿರ್ತಾನೋ ಅವರೊಬ್ಬಂದೇ ಒಂದು ಸಹಿ ಸಾಕು, ಅವರೊಬ್ಬರೇ ಮಾರಾಟ ಮಾಡಿದ್ರೆ ಸಾಕು. ಅದು ಇಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಆಗಿದ್ದರೆ ಅಥವಾ ಆನ್ಸಿಸ್ಟ್ರಲ್ ಪ್ರಾಪರ್ಟಿ ಆಗಿದ್ದರೆ ಖಡಾಖಂಡಿತವಾಗಿಯೂ ಈ ಮನೆಯ ಯಜಮಾನ ಯಾರಿರ್ತಾರೆ ಅವನ ಸಹಿ ಅಲ್ಲದೆ, ಅವನ ಒಪ್ಪಿಗೆ ಅಲ್ಲದೆ ಯಾರು ಮನೆಯ ಸದಸ್ಯ, ಇತರೆ ಸದಸ್ಯರು ಇರ್ತಾರೋ ಅವರ ಒಪ್ಪಿಗೆಯನ್ನು ಸಹ ಪಡೆದುಕೊಂಡು ನೀವು ಪರ್ಚೇಸನ್ನು ಮಾಡಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಒಂದು ಪರ್ಚೇಸ್ ಮಾಡಬೇಕಾದ್ರೆ ಏನು ಮನೆಯ ಮುಖ್ಯಸ್ಥ ಇರ್ತಾನೆ ಅವನನ್ನು ಕೇಳಿ ಪಡ್ಕೋಬೋದಾ ಅಥವಾ ಇತರೆ ಸದಸ್ಯರನ್ನು ಕೇಳಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೋದಾ, ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನೀಡಿದ್ದೀನಿ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.